ಸರೋಜಾ, ಸರೋಜಾ, ಛೇ, ಎಲ್ಲಿಗೆ ಹೋಗಿರಬಹುದು ಈ ಹಾಳಾದವಳು? ನನ್ನ ಅಣ್ಣ ಮನೆ ಬಿಟ್ಟು ಹೋದಾಗಿನಿಂದ ನನ್ನ ಹೆಂಡತಿ ನನ್ನ ಮಾತನ್ನೇ ಕೇಳ್ತಾ ಇಲ್ಲ. ಅಂದ ಹಾಗೆ ಎಲ್ಲಿಗೆ ಹೋಗಿರಬಹುದು? ಹಿಂದೆ ನನ್ನ ಅಣ್ಣ ಹೇಳಿದ ಹಾಗೆ ನನ್ನ ಹೆಂಡತಿ ಆ ಗೌಡನ ಬೆನ್ನಿಗೆ ಬಿದ್ದಿರಬಹುದು. ಅವಳ ಗುಟ್ಟನ್ನು ನಾನು ತಿಳಿದುಕೊಳ್ಳಬೇಕಾದರೆ ಈಗ ಆ ಗೌಡನ ಮನೆಗೆ ಹೋಗಲೇಬೇಕು. ಅಂದಾಗ ತಿಳಿಯುವುದವರ ಗುಟ್ಟು, ಅನಂತರ ತೋರಿಸುವ ನನ್ನ ಸೆಟ್ಟು.
ನಾನು ತುಳಿದ ಹುಡಿ ಮಣ್ಣಿನ ಧೂಳಿಗೆ ನಿಮ್ಮಿಬ್ಬರ ಅಣ್ಣ ತಮ್ಮಂದಿರ ಗಾಳಿಯ ಪಟಕದ ಎತ್ತರಕ್ಕೆ ಅವರು ಆ ಸೂತ್ರದ ದಾರ ನನ್ನ ಕೈಯಲ್ಲಿ ಹಿಡಿದು ಈ ನಂಜೇಗೌಡನ ಆಟ. ಹಲೋ, ಯಾರು? ಹಾ, ಹೇಳು ಸರೋಜ, ಹೇಳು. ಏನು, ನಮ್ಮ ಮನೆ ಕಡೆನೇ ಬರ್ತಾ ಇದೀಯಾ? ಬಾ ಸರೋಜ ಬಾ, ನಿನಗಾಗಿ ತೆರೆದಿದೆ ನನ್ನ ಅರಮನೆಯ ಬಾಗಿಲು. ಓಕೆ ಸರೋಜ, ಓಕೆ. ನಾನು ಹಾಕಿದ ಟಾರ್ಗೆಟ್ ಸಕ್ಸಸ್. ಇಂದಿನಿಂದ.
ಗಜೇಂದ್ರನ ಹೆಂಡತಿ, ನನ್ನ ಹೆಂಡತಿ. Welcome Saroja, welcome.
ಬಂದಿದ್ದಾಯ್ತು ಗೌಡ್ರೆ. ಅಂದ ಹಾಗೆ ಮನೆಯಲ್ಲಿ ಯಾರು ಇಲ್ಲ ತಾನೇ?
ಇದ್ದಾರೆ ಸರೋಜ, ಇದ್ದಾರೆ. ನನ್ನ ತಂಗಿ ಹಾಗೂ ನನ್ನ ಗುಮಾಸ್ತ ಇದ್ದಾರೆ. ಶೆಟ್ಟಿ, ಏ ಮಗನ ತೀರ್ಸೆಟ್ಟಿ,
ಕರಿದ್ರ ಕೂಗಿದ್ರ ಒದ್ರಿದ್ರಿ ಅಪ್ಪ.
ಏ ವಿವೇಕಿ, ಈ ಸೂಟ್ ಕೇಸನ್ನು ತೆಗೆದುಕೊಂಡು ಹೋಗಿ ಭದ್ರವಾಗಿ ಮನೆ ಒಳಗಡೆ ಮಗನ.
ಅಪರ ಅಂತ ಹೊಡೆದ ಬಿಡ್ರಿ ಅವರ ಚಾನ್ಸ್.
ಏ ಮಗನ ತೀರ್ಸೆಟ್ಟಿ, ಸುಮ್ಮನೆ ಸೂಟ್ ಕೇಸನ್ನು ಒಳಗ ಏ ಮಗನ.
ಯಪ್ಪ ಯಪ್ಪ ಮ್ಯಾಲ ಹೋಯ್ತು ಹೋಯ್ತು ಹೋಯ್ತು, ತಡ್ಕ ಒಂಚೂರು ತಡ್ಕ. ಅಪರ ಮೊದಲ ಇತ್ತು ನೋಡ್ರಿ ನಿಮ್ಮ ಮೇಲೆ ಅವರ ಮನಸ್ಸು. ಇದಕ್ಕಂತ ನೋಡ್ರಿ ಹಿಂದಿನ ಹೇಳಿರೋ ಒಂದು ಮಾತು, ಹೊರಕ್ಕಾಗ್ಲಿ ಮುರುಕಾಗ್ಲಿ ಶೆಟ್ಟಿಗೆ ಒಂದು ಕೋಟ್ ಇರ್ಬೇಕಂತ, ಹಳೇದಾಗ್ಲಿ ಹೊಸದಾಗ್ಲಿ ಗೌಡಗೊಂದು ಕಪಾಟ್ ಇರ್ಬೇಕಂತ ಕಪಾಟ.
ಏ ಮಗನ ವಿವೇಕಿ,
ಇರ್ಲಿ ಸಮಾಧಾನ. ಓ ಓ ಓ
ಸುಮ್ಮನೆ ಒಳಗೆ ಹೋಗಲೇ ಮಗನ.
ತಡಿ ಸರೋಜವ, ಬೇ ಸರೋಜವ, ನಮ್ಮ ಗೌಡ್ರ ನಡ ಎಳೆ ಸೌತಿಕಾಯಿ ಇದ್ದಂಗವ, ಲಾಟಕ್ ಕಿಟಕ್ ಅನಿಸ್ಬಿಟ್ಟಿ. ಮತ್ತೆ ಬೇಕಾದ್ರೆ ನನ್ನ ಜೊತೆ ಬರ್ತೇನ? 3 ಫೇಸ್ ಕರೆಂಟ್ ಬಂದ್ಬಿಡ, ಅವನವನ ಕಬಡ್ಡಿ ಆಡೇ ಬಿಡೋಣ.
ಏ ಮಗನ ತಿರ್ಸೆಟ್ಟಿ,
ಯಪ್ಪ ಯಪ್ಪ, ನಮ್ದು 80ರದ ಕಸ್ತೂರಿ ಒಳಗೆ ಕಾಯಕತ್ತೈತಿ. ನಾನು ಹೊಕ್ಕೀನಿ. ಮತ್ ನಿನಗ ಗುಡರ ಪಡರ ಹಾಸಿ ಕೊಳ್ಳೇನು ಮತ್ತೆ ಮೆತ್ತ ಮೆತ್ತಗ. ಯವ್ವ ಜೋತಿ ಬಿದ್ದ ಭಾಳ ದಿನ ಆಗೈತ್ ಬಿಡ ಯವ್ವ. ಯಾಕಂದ್ರ ನಮ್ ಕಸ್ತೂರಿ ಬಿಡ ಒಳ ನನ್ನ ಹಿಡಿದು ಅಳಿಗಾಡ್ಸಕ್ ಬಿಟ್ಟ ಅವನು ಅವನು ಅಲ್ಲಿ ಒಳಗೆ ಕುತ್ಕೊಂಡು. ಹೊಕ್ಕೀನಿ ಗೌಡ್ರ, ಬೇಕಾದ್ರೆ ಏನಾರ ಹೆಲ್ಪ್ ಬೇಕಂದ್ರ ಶೆಟ್ಟಿ ಏನ್ರಿ ಪಟ್ನ ಓಡಿ ಬಂದ್ಬಿಟ್ರಿ ಅಪ್ಪ.
ಹೋಗ್ಲೇ ಮಗನ ಒಳಗ.
ಆತ್ರಿ ಅಪ್ಪ, ನಾ ಹೊಕ್ಕೀನಿ, ಕೊಡ್ರಿ ಅಲ್ಲ ಸುಟ್ಟಿಗೆ ಸರ್. ಸರೋಜವ, ನಮ್ಮ ಗೌಡ್ರು ಹುರುಪ್ನಾಗ ಅದಾರ ನೋಡು ಮತ್ತೆ ಜಾಕಿ ಬರ್ಲ್ಯಾ?
ಗೌಡ್ರೆ, ನಾನಂತೂ ಗಂಡನ ಮನೆ ಬಿಟ್ಟು ಬಂದಿದ್ದೇನೆ. ನಡೆಯಿರಿ, ನೀವು ಒಳಗಡೆ ಹೋಗೋಣ.
ನೋಡು ಸರೋಜ, ಒಳಗಡೆ ಹೋಗುವುದಕ್ಕಿಂತ ಮುಂಚೆ ನನ್ನ ಮನದಲ್ಲಿ ಮುಚ್ಚಿಕೊಂಡಿರುವ ಒಂದು ಆಸೆಯನ್ನು ಬಿಚ್ಚಿ ಹೇಳಬೇಕೆಂಬುದೇ ನನ್ನ ಆಸೆ.
ನಾನೇ ನಿಮ್ಮವಳು ಆಗಿರುವಾಗ ಅದು ಯಾವ ಆಸೆ ಅಂತ ನನ್ ಮುಂದೆ ಹೇಳ್ಬಾರ್ದು ಗೌಡ್ರೆ.
ನೋಡು ಸರೋಜ, ನನ್ನ 150 ಎಕರೆ ಆಸ್ತಿ ಕೂಡ ನನ್ನ ತಂಗಿ ಹೆಸರಿನ ಮೇಲೆ ಇರುವ ಅಂದ ಮೇಲೆ ನಿನ್ನ 10 ಎಕರೆ ಆಸ್ತಿ ಕೂಡ ನನ್ನ ತಂಗಿ ಹೆಸರಿಗೆ ಬರೆದು ಕೊಡಬೇಕು. ಏಕೆಂದರೆ ಮುಂದೆ ನಮ್ಮಿಬ್ಬರ ಪ್ರೀತಿಯ ಮಧ್ಯದಲ್ಲಿ ಆ ನಿನ್ನ ಗಂಡ ಹಾಗೂ ನಿನ್ನ ಮಾವ ನಿನ್ನ ಆಸ್ತಿಯನ್ನು ಕಿತ್ತುಕೊಳ್ಳಬಾರದು. ಅದಕ್ಕೆ ಆ ನಂತರ ನನ್ನ ತಂಗಿಯ ಹೆಸರಿನ ಮೇಲಿದ್ದ ಆಸ್ತಿಯನ್ನು ನಮ್ಮಿಬ್ಬರ ಹೆಸರಿಗೆ ಮಾಡಿಕೊಳ್ಳೋಣ. ಏನಂತೀಯ?
ಆಯ್ತು ಗೌಡ್ರೆ, ನಿಮ್ಮಿಷ್ಟವೇ ನನ್ನಿಷ್ಟ.
ಹಾಗಾದರೆ ಈ ಪೇಪರ್ಗೆ ಒಂದು ಸಹಿಯನ್ನು ಹಾಕು.
ಅದಕ್ಕೇಕೆ ಸಂಕೋಚ, ತೆಗೆದುಕೊಳ್ಳಿ, ಈಗಲೇ ಮಾಡ್ತೀನಿ.
ಸುವರ್ಣ, ಸುವರ್ಣ.
ಯಾಕನ್ನ ಕೂಗ್ದೆ?
ಹೌದು ತಂಗಿ, ನಿನ್ನ ಹತ್ತಿರ ಒಂದು ಗೌಪ್ಯವಾದ ವಿಷಯವನ್ನು ಮಾತನಾಡುವುದಿತ್ತು. ಅಂದ ಹಾಗೆ ಈ ಪೇಪರ್ನಲ್ಲಿ ಒಂದು ಮುಖ್ಯವಾದ ವಿಷಯವಿದೆ. ಇದನ್ನು ಭದ್ರವಾಗಿ ಮನೆಯ ಒಳಗಿಡು. ನಾನು ಕೇಳಿದಾಗ ತಂದುಕೊಡು.
ಇದೇನ್ ಸರೋಜ, ನಿನ್ನ ಆಗಮನ ಅದು ನಮ್ಮ ಮನೆ ಕಡೆಗೆ?
ಏಕೆ ಬರಬಾರ್ದಾಗಿತ್ತ? ಏ, ನಾನೇ ಮನೆಗೆ ಹಾಗೆ ಬಂದಿಲ್ಲ ಕಣೆ, ಈ ಮನೆಗೆ ಮಹಾರಾಣಿಯಾಗಿ ಬಂದಿದ್ದೇನೆ.
ಸುವರ್ಣ, ಇಂದಿನಿಂದ ಇವಳು ನಿನ್ನ ಅತ್ತಿಗೆ. ಇವಳು ಹೇಳಿದಾಗೆ ಕೇಳಿಕೊಂಡು ಸುಮ್ಮನಿರಬೇಕು.
ಏನಮ್ಮ ಸರೋಜ, ಗಂಡನ ಕಣ್ಣಿಗೆ ಮಣ್ಣೆರಚಿ ಮಿಂಡನ ಕೈ ಹಿಡಿಯಲು ಬಂದಿದ್ಯಲ್ಲ, ನಾಚಿಕೆ ಆಗ್ಬೇಕು ನಿನ್ನ ಹೇಸಿ ಜನ್ಮಕ್ಕೆ. ನೀನೊಂದು ಹೆಣ್ಣೇನೆ ಹೆಮ್ಮಾರಿ.
ಸುವರ್ಣ, ಮಾತಿನ ಮೇಲೆ ನಿಗಾ ಇರ್ಲಿ, ಮರ್ಯಾದೆ ಕೊಟ್ಟು ಮಾತಾಡ್ ಕಲ್ತ್ಕೋ. ಏನೇ ಮಿಟುಕ್ಲಾಡಿ, ಇನ್ನೊಂದು ಸಾರಿ ಕೋಪದಿಂದ ಮಾತಾಡಿದ್ರೆ ನಿನ್ನ ಪರಿಣಾಮ ನೆಟ್ಟಗಿರೋದಿಲ್ಲ. ನಾನೇ ಮಹಾರಾಣಿ ಅಂದ್ಮೇಲೆ ನಾನು ಹೇಗೆ ಹೇಳಿದ್ರು ಹೋಗಿ ಕೇಳ್ಕೊಂಡು ಬಿದ್ದಿರುವ ನಾಯಿ ನೀನಷ್ಟೇ.
ಸುವರ್ಣ, ಅವಳಿಗೆ ಬುದ್ಧಿವಾದ ಹೇಳುವ ಅಧಿಕಾರ ನಿನಗಿಲ್ಲ.
ಹಾಗಾದ್ರೆ ನನಗೂ ಬುದ್ಧಿ ಹೇಳುವ ಅಧಿಕಾರ ನಿಮಗಿಲ್ಲ.
ಹೆಚ್ಚಿಗೆ ಮಾತನಾಡಿದರೆ ಬಾಯಲ್ಲಿರುವ ಹಲ್ಲನ್ನು ಉದುರಿಸಿಬಿಡ್ತೀನಿ. ಇನ್ನು ಮುಂದೆ ನಾವಿಬ್ಬರು ಹೇಳಿದಂತೆ ಕೇಳಿಕೊಂಡು ನಾಯಿಯಂತೆ ಸುಮ್ಮನೆ ಇದ್ದಿರಬೇಕು.
ಓಹೋ, ಇವರಿಬ್ಬರಿಗೂ ಕಾಮದ ಮದ ಬೇರಿದೆ. ಇವರಿಗೆ ಬುದ್ಧಿ ಕಲಿಸಬೇಕಾದ್ರೆ ಇವರ ಆಸ್ತಿನೆಲ್ಲ ಎತ್ತಿ ಹಾಕಿ ನಾನು ಆ ಗಜೇಂದ್ರನ ಮಡತಿ ಆಗ್ಬೇಕು. ಅಂದಾಗ ಇವರಿಬ್ಬರಿಗೆ ಬುದ್ಧಿ ಬರುತ್ತೆ. ಅಣ್ಣ ಆಯ್ತಣ್ಣ, ಇನ್ನು ಮುಂದೆ ಹೊಸದಾಗಿ ಬಂದಿದ್ದಾಳಲ್ಲ ಈ ನನ್ನ ಅತ್ತಿಗೆ, ಆ ಅತ್ತಿಗೆ ನೀನು ಹೇಗೆ ಹೇಳ್ತಿರೋ ಹಾಗೆ ಕೇಳ್ತೀನಣ್ಣ.
ಆಯ್ತು ಸುವರ್ಣ, ಹೋಗು. ನೋಡು ಸರೋಜ, ನನ್ನ ತಂಗಿ ಇನ್ನು ಚಿಕ್ಕವಳು, ನೀನೇನು ಬೇಜಾರು ಮಾಡಿಕೊಳ್ಳಬೇಡ. ಬಾಚಿನ ಈ ಮನ್ಮಥನ ಮನ ತಣಿಸುವಂತೆ ಒಂದು ಪ್ರೇಮ ಗೀತೆಯನ್ನಾದ್ರೂ ಹಾಡು.
ಲೇ ಹಾದಿ ಬಿಟ್ಟ ರಾಮ್ಕರ್ ಗೌಡ, ಇದೇನು ನೀನು ಮಾಡ್ತಿರೋ ಇಲ್ಲ ಗೊತ್ತ?
ಏ ಗಜೇಂದ್ರ, ನೀನ ಕೃತ್ಯ ಮಾಡಲಿಕ್ಕೆ ನಾನೇನು ಹೋದಿ ಬಿಟ್ಟು ನಿಂತಿಲ್ಲ ಮಗನೇ. ನಿನ್ನ ಹೆಂಡತಿ ಹೋದಿ ಬಿಟ್ಟು ಬಂದಿದ್ದಾಳೆ ಈ ಮನ್ಮಥನ ಕಡೆಗೆ. ಬೇಕಾದರೆ ಅವಳನ್ನೇ ಕೇಳಿ ತಿಳಿದುಕೊಳ್ಳೆ ಭೋಲೆ ಮಗನೇ.
ಏ ಮಗನೇ, ನನಗೆ ಸಿಕ್ಕಂತೆ ಮಾತನಾಡಿದರೆ ಇದೇ ಗಂಡುಗಳಲ್ಲಿ ನಿನ್ನ ಕತ್ತಲ ಕತ್ತರಿಸಿ ಮಗನೇ, ಹುಷಾರ್. ಏನೇ ಲಜ್ಜೆಗೆಟ್ಟ ಹೆಣ್ಣೆ, ಗಂಡನಿಗೆ ಮೋಸ ಮಾಡಿ ಮಿಣ್ಣರಿಗೆ ಸೆರಗಾಸ ಸೂಳಲೇ ನೀನು ಸೂಳೆ.
ಹೌದು, ಗಂಡನನ್ನು ಬಿಟ್ಟು ಮಿಂಡರಿಗೆ ಸೆರೆಗೆ ಹಾಸ ಸೂಳೆ ನಾನು. ಗಂಡನಿಂದ ಸಿಗಲಾರ್ದ ಬಂಗಾರದ ಒಡವೆಗಳು ಇಂದು ಮಿಂಡರಿಂದ ಸಿಗ್ತಾ ಇದೆ ಅಂದಾಗ ನಿನ್ನಂತವನ ಅವಶ್ಯಕತೆ ನನಗಿಲ್ಲ. ಸುಮ್ಮನೆ ಹೊರಟೋಗ್ತಿರ್ಬೇಕು.
ಹೊರಟು ಹೋಗಲು ಬಂದಿಲ್ಲಲೇ ಹೊಲಸೆ ಹೆಣ್ಣೆ, ನಿಮ್ಮೆಲ್ಲರೂ ಕೊಚ್ಚಿ ಹಾಕಲು ಬಂದಿದ್ದಾರೆ ಈ ಗಂಡುಗಲಿ ಗಜೇಂದ್ರ.
ಏ ಗಜೇಂದ್ರ, ಕೊಚ್ಚಿ ಹಾಕುತ್ತೇನೆಂದು ಸಿಟ್ಟಿನ ವೇಷದಲ್ಲಿ. ಲೇ ಗಜೇಂದ್ರ,
ಗಂಡನ ಮನೆಯಲ್ಲಿ ಉಂಡು,
ಇಲ್ಲಿಂದ ಸುಮ್ಮನೆ ರೈಟ್ ಹೇಳು ಮಗನೇ.
ಗಂಡನ ಮನೆಯಲ್ಲಿ ಉಂಡು ಮಿಣ್ಣನೊಂದಿಗೆ ತಿಂಡಿ ತೀರಿಸುವ ಬಂಡ ಸೂಳೆ ಸೊನ್ನೆಯನ್ನು ಕೊಂದು ಕೊಚ್ಚಿ ಹಾಕಲು ಬಂದಿದ್ದಾರೆ ಈ ಗಜೇಂದ್ರ.
ಕೊಚ್ಚಿ ಹಾಕುತ್ತೇನೆಂದು.
ಕೊಚ್ಚಿ ಹಾಕುತ್ತೇನೆಂದು ಚುಚ್ಚಿ ಮಾತನಾಡಬೇಡ ಗಜೇಂದ್ರ. ಸುಮ್ಮನೆ ಇಲ್ಲಿಂದ ರೈಟ್ ಹೇಳು, ಇಲ್ಲದಿದ್ದರೆ ಮುರಿಯಬೇಕಾಗುತ್ತದೆ ಮಗನ ನಿನ್ನ ಮೈಮೂಳೆಯನ್ನು.
ಏ ನನಗೆ ಎಚ್ಚರ ಹೇಳುವ ಗೌಡ, ನಾನೊಬ್ಬ ದೊಡ್ಡ ಸಾಹುಕಾರನ್ನು ಗರ್ವದಿಂದ ಮಾತನಾಡಬೇಡ ಗೌಡ. ಇದೇ ಗಂಡುಗಳಿಗೆ ನಿನ್ನ ಕತ್ತನ್ನು ಕತ್ತರಿಸಿ ಎತ್ತರ ಕುಡಿದು ಬಿಟ್ಟರೆ ಮಗನೇ, ಎಚ್ಚರದಿಂದ ಮಾತನಾಡು.
ಎಚ್ಚರ ಲೇ, ನನಗೆ ಎಚ್ಚರ ಹೇಳುವ ಹುಚ್ಚು ಗಜೇಂದ್ರ, ರೊಚ್ಚಿಗೆದ್ದ ಈ ಗೌಡ ಯಾರು ಮಾಡ್ತಾನೆಂಬುದು ನೋಡ್ತಾ ಇರು. ಶೆಟ್ಟಿ, ಲೇ ಮಾರಿಗುಡಿ, ಬೇಗನೆ ಬಾರ್ಕೊಲನ್ನು ತೆಗೆದುಕೊಂಡು ಬನ್ನಿ ಲೇ ಮಗನ.
ಯಾಕೆ ದಣಿ, ನನ್ನಿಂದ ಏನಾಗಬೇಕು ಹೇಳಿ.
ಈ ಕೊಟ್ಟಿ ನನ್ನ ಮಗನನ್ನು ಕಟ್ಟಿ ಹಾಕಲೇ ಮೊದಲು.
ದಣಿ.
ಕಟ್ಟಿ ಹಾಕಿವ್ರಿ ಅಪ್ಪ. ಆ ನನ್ನ ಮಗನ ಕತ್ತಿ ಮುಗಿಸ್ಬಿಡ್ರಿ ಅಪ್ಪ, ಭಾಳ ಕಾಣಕತ್ತಾನವ.
ಲೇ ಕಿರಿಶೆಟ್ಟಿ, ಈ ನನ್ನ ಮಗನ ಕಥೆಯನ್ನು ಮುಗಿಸುವುದಕ್ಕೆ ನನ್ನ ಬಲಗೈ ಬಂಟನಿದ್ದಾನೆ.
ಹ್ಮ್.
ಏ ಮಾರಿಗುಡಿ, ಬಾರಿಸು ಈ ಭಂಡ ಬಂಟಿಯ ಮಗನನ್ನು.
ಅಪ್ಪಣೆ ದಣಿ. ಏ, ನಮ್ಮ ದಣಿಯ ಕೋಟಿಗೆ ಬಂದು ನಮಗೆ ಸಿಕ್ಕಂತೆ ಮಾತನಾಡುತ್ತಿರುವನು. ತಕ್ಷಣ ಕುನೆ ತಾಳಮನಿ ಚಾಟಿ ಹೇಳ್ತಾನ.
ಏ, ಅವನ್ ಕೈ ಕೊಡ ಮೈಕ.
ಏ ಮಗನೇ ಮಾರಿಗುಡಿ, ದುಡ್ಡು ಕೂಲಿಗಾಗಿ ಈ ನೀಚ ಗೌಡನ ಮಾತು ಕೇಳಿ ನನ್ನನ್ನು ಕಟ್ಟಿ ಹಾಕಿ ಹೊಡಿತಿರುವಲ್ಲ, ನಾಚಿಕೆ ಆಗಬೇಕಲ್ಲ ಈ ನಿನ್ನ ಗಂಡು ಜನ್ಮಕ್ಕೆ.
ಏ, ಮೈಕ್ ಅವ್ರ ಕೈ ಕೊಟ್ಬಿಡ್ರಿ. ಅದಕ್ಕೆ ಕೊಡ ಮೈಕ, ಅದಕ್ಕೆ ಕೊಡ. ಹಾ ಸರಿ, ಹಿಂದ್ಕ.
ಇನ್ನು ಈ ಗಜೇಂದ್ರನ ಗರ್ವ ಅಡಗಿದಂತೆ ಕಾಣುತ್ತಿಲ್ಲ. ಇವನ ಗರ್ವವನ್ನು ಅಡಗಿಸಬೇಕಾದರೆ ನಾನು ತಕ್ಕ ಶಿಕ್ಷೆ ಕೊಡಲೇಬೇಕು. ಏ ಚಿರ್ಶೆಟ್ಟಿ, ಬಾರಿಸು ಈ ಭಂಡ ಭಟ್ಟಿಯ ಮಗನಿಗೆ.
ಅಪ್ಪರ ಆತ್ರಿ ಅಪ್ಪ. ಬಾ ಬಾ ಮಗನ ಅಲ್ಲಲೇ, ನಮ್ಮ ದಣಿ ಮನಿ ಬಂದು ನಮಗ ಸಿಕ್ಕಂತ ಬಗುತ್ತಿಲ್ಲ ಮಗನ. ಮಗ ನಿನ್ನ ಕತ್ತಿ ಮುಗೀತು ಇವತ್ತು. ಕಟ್ಟಿ ಕಟ್ಟಿನಿ ಅಂದ್ರ ಮುಗೀತು ಮಗ ನಿನ್ನ ಕಟ್ಟಿ. ಏ ಮಾರಿಗುಡಿ, ಕೊಡಿಲೆ ಚಾಟಿನ.
ಹೇಳೇ ಶೆಟ್ಟಿ,
ಈಗ ನೋಡ ಗಣಮಕ್ಕನ ಹೆಂಗ್ ಹೊಡಿತಾನ ನೋಡ.
ಲೇ ತೋರ್ಸ.
ಹೊರ್ತಂದ್ರ ಹೆಂಗ ಅನ್ನೋದು ನೋಡಿಕೆ ಮಗ ನೋಡ. ಯಪ್ಪ ಒಳ್ಳೆ
ಇಲ್ಲಿ ಮಗನ, ಇನ್ನು ಏನ್ ನೋಡ್ತದೆ?
ತಡಿ ತಡಿ ಹೊಡಿತೀನಿ ತಡಿ.
ಕಚ್ಚಿ ಹಾಕ, ಕಚ್ಚಿನ ಕಚ್ಚಿ ಹಾಕ. ಏ ಹೊಡಿತಾನ ಅವ.
ಯಪ್ಪ ಸಾಕಾರ, ಆ ನನ್ನ ಮಗ ನೋಡೋ ಕೈಗೆ ನಾನ ಹೊಡ್ಕೊಂಡ್ಬಿಟ್ಟು ಯಪ್ಪ.
ಏ ಕೈಲಾಗದ ಗತಿಗೆ ಹೇಳಿ ಸುಮ್ಮನೆ ಇಲ್ಲಿಂದ ಹೊರಟು ಹೋಗು.
ಆ ನನ್ನ ಮಗ ನೋಡಕ್ ಹೋಗಿ ನಾನ ಹೊಡ್ಕೊಂಡು. ಹೂವ ಇದೇನು ಹಿಂದ ಜಿಗುಟ್ ಜಿಗುಟ್ ಆಗತ್ತೈತಲ್ಲ. ಏ ಮಾರಿಗುಡಿ, ಇದೇನು ನೋಡ.
ಏ ಶೆಟ್ಟಿ,
ಇವ್ಯಾಕೆ ಈ ನಮೂನಿ ಸಿಟ್ಟಕ್ಕನ? ನಾನು ಹೋಗೇ ಬಿಡ್ತೀನಿ. ಅವನವ್ನ ಹಳೆ ದಂಡೆ ಕಸ್ತೂರಿ ಕೂತಿರ್ತಾಳ, ಆಕಿಗೆಲ್ಲ ಇಂಥ ವಾಸನೆ ಎಲ್ಲ ಗೊತ್ತಕ್ಕವ. ಬರ್ಲ್ಯಾಯಪ್ಪ ಚಾಟಿ ತಗೊಂಡಿರ.
ಏ ಮಗನ,
ಸರಿ ಸರಿ.
ನೇರಣ ಹೇಳಿ, ಈ ಬಹುದೂರ್ ಗೌಡನನ್ನು ಕಂಡರೆ ಹೆದರಿ ಗಡಗಡನೆ ಅಂತ ನಡುಗುತ್ತಾರೆ. ಅಂತದರಲ್ಲಿ ನನ್ನ ಮನೆಗೆ ಬಂದು ನನಗೆ ಸಿಕ್ಕಂತೆ ಮಾತನಾಡಿದೆಯಾ ಹಲಕಾರನ ಮಗನೇ? ಸಹಿಸಿಕೊ ಮಗನ ಈ ಚಾಟಿಯ ಹೊಡೆತವನ.
ಲೇ ಸೊಕ್ಕಿನ ಸೊಳೆ ಮಕ್ಕಳ, ನೀವು ನಿಮ್ಮಪ್ಪನ ರಕ್ತಕ್ಕೆ ಹುಟ್ಟಿದ್ದೆ ಆದರೆ ಕಟ್ಟಿ ಹಾಕಿದ ಈ ಪುಂಡವಾಗಿ ಬಿಚ್ಚಿ ನೋಡಲೇ, ನಿಮ್ಮೆಲ್ಲರನ್ನು ರೊಚ್ಚಿ ಹಾಕದೆ ಬಿಡಲಾರ ಈ ರೊಚ್ಚಿಗಿದ ರಣ ರಂಗದ
ನಿನ್ನಂತ ರಣರಂಗದ ಹುಲಿಗೆ ನಾ ಮಿಂಡ ಹುಲಿಯಾಗಿ ನಿನ್ನ ರುಂಡವನ್ನು ಕತ್ತರಿಸಿ ಹಾಕಿಬಿಡುವೆ. ಎಚ್ಚರದಿಂದ ಮಾತನಾಡು ಮಗನೇ.
ಎತ್ತರ ಹುಚ್ಚು ಗೌಡ, ಈ ಗಜೇಂದ್ರನನ್ನು ಬಿಚ್ಚಿ ನೋಡಲೇ. ಈ ಗಜೇಂದ್ರ ಸಿಡಿದೆದ್ದು ನಿಂತರೆ ನಿಮ್ಮೆಲ್ಲರನ್ನು ಶಿವನ ಪಾದಕ್ಕೆ ಸೇರುವ ಮಕ್ಕಳ ಖಂಡಿತ.
ಮುಚ್ಚಲೇ ಬಾಯಿ. ನಮ್ಮನ್ನು ಶಿವನ ಪಾದ ಸೇರಿಸುವುದಕ್ಕಿಂತ ಮುಂಚೆ ನಿನ್ನನ್ನು ಕಳಿಸಿ ಬಿಡುವ ಮಗನಾಗು ಯಮನ ಸನ್ನಿಧಿಗೆ. ಸುವರ್ಣ, ಸುವರ್ಣ, ಒಳಗಡೆ ಇದ್ದ ಬಂದೂಕನ್ನು ತೆಗೆದುಕೊಂಡು ಬಾ ಬೇಗ.
ತೆಗೆದುಕೊಂಡ ಈ ಬಂದೂಕು, ತೋರಿಸು ಅವನಿಗೆ ನಿನ್ನ ತಾಕತ್ತು.
ಲೇ ಗಜೇಂದ್ರ, ಮುಗೀತು ಮಗನ ನಿನ್ನ ಆಯಸ್ಸು.
ಗೌಡ್ರೆ, ನನ್ ಮುಖ ಏನ್ ನೋಡ್ತಾ ಇದ್ದೀರ? ಮೊದಲು ಅವನ ಎದೆಗೆ ಗುಂಡು ಹಾಕಿ.
ಗಂಡನ ಮನೆ ಬಿಟ್ಟು ವೀಣರಿಗೆ ಗುಂಡು ಹಾರಿಸಿ ಅಂತ ಹೇಳುವ ರಂಡೆ, ಎಷ್ಟಿನ ಬೇಕಲ್ಲಿ ನಿನ್ನ ತಿಂಡೆ. ನಿಮ್ಮೆಲ್ಲರ ಕೊಚ್ಚಿ ಹಾಕಲು ಬಂದ ಪುಂಡ ಹುಲಿ ನಾನು, ಪುಂಡ ಹುಲಿ.
ಲೇ ಗಜೇಂದ್ರ, ಲೇ ಗಜೇಂದ್ರ, ಮುಗೀತು ಮಗನ ನಿನ್ನ ಆಯಸ್ಸು.
ಏ ಮಗನ ಗೌಡ, ನೀನು ನಿಮ್ಮಪ್ಪನ ಮಗನಾಗಿದ್ದರೆ ಹಾರಿಸಿ ಮಗನ ಗುಂಡು ನಾನು ನೋಡೇ ಬಿಡ್ತೀನಿ.
ಲೇ ಹಣಕಾರನ ಮಗನೇ, ಸಹಿಸಿಕೊ ಮಗನ ನನ್ನ ಬಂದೂಕಿನ ಗುಂಡನ. ಏನಾಗಿದೆ ಈ ಬಂದೂಕಿಗೆ? ಸುವರ್ಣ, ಇದರಲ್ಲಿದ್ದ ಗುಂಡನ್ನು ಯಾರು ತೆಗೆದಿದ್ದಾರೆ?
ನಾನೇ ತೆಗೆದಿದ್ದೆ ಮಾಮ, ನನ್ನ ಪ್ರೀತಿಯ ಕಾರಣಕ್ಕಾಗಿ.
ಯಾವ ಕಾರಣಕ್ಕೆ?
ನಿನ್ನ ಪಾಳಿಗೆ ಬೆಂಕಿ ಹಚ್ಚ, ಬಡವರ ಬೆನ್ನಿಗೆ ಬೆಂಗಾವಲಿಗಿರೋದನ್ನು ಬಿಟ್ಟು ಸಿಕ್ಕ ಸಿಕ್ಕ ಬಡ ಹೆಣ್ಣು ಮಕ್ಕಳ ಶೀಲಕ್ಕೆ ಕೈ ಹಾಕ್ತಾ ಇದೆಯಲ್ಲ, ನಾಚಿಕೆ ಆಗ್ಬೇಕು ನಿನ್ನ ಗಂಡ ಜನ್ಮಕ್ಕೆ.
ಸುವರ್ಣ!
ನಿನ್ನ ಅಣ್ಣ ಅಂತ ಹೇಳ್ಕೊಳಕ್ಕೆ ನನಗೆ ತುಂಬಾ ನಾಚಿಕೆ ಆಗುತ್ತೆ ಕಣೋ. ಅಣ್ಣ, ನಿನ್ನ ತಂಗಿನ ನಾಳೆ ಈ ಗಜೇಂದ್ರ ಹೊತ್ಕೊಂಡೋದ್ರೆ ಏನೋ ಮಾಡ್ತೀಯ ನೀನು?
ಸುವರ್ಣ, ಇವನು ನಿನ್ನನ್ನು ಹೊತ್ತುಕೊಂಡು ಹೋಗೋದಕ್ಕಿಂತ ಮುಂಚೆ ಇದೇ ಚಾಟಿಯಿಂದ ಇವನ ಕಥೆಯನ್ನು ಮುಗಿಸಿ ಬಿಡುತ್ತೇನೆ. ಸಹಿಸಿಕೊ ಮಗನ ಈ ಹೊಡೆತವನ.
ಹೊಡೆದವನು.
ಏ ಮಗನೇ ಗೌಡ, ನಿನ್ನ ಚಾಟಿ ಏಟಿಗೆ ನನ್ನ ಮೈ ಆಕ್ರೋಶವು ಕೇರುತ್ತಿದೆ ಮಗನೇ. ನೀನೊಬ್ಬ ಗಂಡಸೆ ಗಂಡಸೆ ಆಗಿದ್ದರೆ ಹೆಚ್ಚಿನ ಒಳ್ಳೆ ನನ್ನನ್ನ ನಿನ್ನ ಎದೆ ರಕ್ತವನ್ನು ಸೀಳಿ ರಕ್ತವನ್ನು ಕುಡಿದು ಬಿಟ್ಟರೆ ಮಗನೇ. ಎಚ್ಚರದಿಂದ ಮಾತಾಡೋ.
ಅಣ್ಣ, ನಿನ್ನ ತಂಗಿನ ಹೊತ್ಕೊಂಡು ಹೋದ್ರೆ ಏನ್ ಮಾಡ್ತೀಯ ಅಂತ ಕೇಳಿದ್ದಕ್ಕೇನೆ ನಿನಗೆ ಇಷ್ಟೊಂದು ಆಕ್ರೋಶ ಬರ್ತಾ ಇದೆಯಲ್ಲ. ಹಾಗಾದ್ರೆ ನೀನು ಅವನ ಹೆಂಡತಿನ ಈ ಮನೆಗೆ ಕರೆದುಕೊಂಡು ಬಂದಿದ್ಯಲ್ಲ, ಅವನಿಗಿನ್ನೆಷ್ಟು ಆಕ್ರೋಶ ಬಂದಿರಬಾರ್ದು. ನೋಡೋಣ, ಹೆಚ್ಚಿಗೆ ಮಾತಾಡೋದ್ರಲ್ಲಿ ಅರ್ಥವಿಲ್ಲ. ಸುಮ್ನೆ ನನ್ನ ಗಜೇಂದ್ರನನ್ನು ಬಿಟ್ಬಿಡು.
ಗೌಡ್ರಿ, ಇವ್ರ ಮಾತನ್ನು ಏನ್ ಕೇಳ್ತಾ ಇದ್ದೀರಾ? ಮೊದಲ ಅವಳ ಕಥೆಯನ್ನು ಮುಗಿಸಿ.
ಏನೇ ಮಾನಗೆಟ್ಟು ಹೊಮ್ಮಲಿ ಹೆಣ್ಣೆ, ಬೀದಿಯಲ್ಲಿ ಬಿದ್ದ ಬೂದಿಯನ್ನು ತಂದು ಮನೆಯಲ್ಲಿ ವಿಭೂತಿ ಮಾಡಿಕೊಂಡೆನಲ್ಲ, ಅದೇ ನನ್ನ ದೊಡ್ಡ ತಪ್ಪು. ನಿನ್ನಂತ ಮಡದಿಗೆ ಏನು ಗೊತ್ತಲೇ ಮಾಂಗಲ್ಯದ ಬೆಲೆ? ಮಗನ ಕಟ್ಟಿದ ಮಾಂಗಲ್ಯ ಕಿತ್ತು ಬಿಸಾಕಲೇ, ಬೆಚ್ಚಿ ಬಿಸಾಕಲು.
ನಿನ್ನಂತ ಬಡ ಬಿಕಾರ್ ಜೊತೆ ಬಾಳೋದಕ್ಕೆ ನನಗೂ ಕೂಡ ಇಷ್ಟ ಇಲ್ಲ. ಈ ಶ್ರೀಮಂತರ ಜೊತೆ ಬದುಕಿ ರಾಣಿ ತರ ಬದುಕ್ತೀನಿ. ತೆಗೆದುಕೊಂಡು ನಮ್ಮ ಅಂಗಲ್ಯ ಯಾರಿಗೆ ಬೇಕು?
ಸುವರ್ಣ, ಆ ಮಾಂಗಲ್ಯವನ್ನು ಹೊರಗೆ ಬಿಚ್ಚಾಕು.
ಈ ಮಡದಿಗೇನು ಗೊತ್ತು ಮಾಂಗಲ್ಯದ ಬೆಲೆ? ಈ ಮಡದಿಗೇನು ಗೊತ್ತು ಮಾಂಗಲ್ಯದ ಬೆಲೆ? ಈ ಮಡದಿಗೇನು ಗೊತ್ತು ಮಾಂಗಲ್ಯದ ಬೆಲೆ? ಈ ಮಾಂಗಲ್ಯವನ್ನು ಕಟ್ಟಿಸಿಕೊಳ್ಳೋದು ಕಿತ್ತು ಬಿಸಾಕುವುದಕ್ಕಿಲ್ಲ, ಗರತಿಯಂತೆ ಈ ಸಮಾಜದಲ್ಲಿ ಬಾಳುವುದಕ್ಕೆ ಕಣೆ. ಈ ಮಾಂಗಲ್ಯವನ್ನು ಕಿತ್ತು ಬಿಸಾಕಿದೆಯಲ್ಲ, ನೋಡ್ತಾ ಇರು, ಮುಂದೆ ಹುಚ್ಚಿ ಆಗ್ತೀಯ, ಸೂಳೆ ಆಗ್ತೀಯ, ಸೂಳೆಯಾಗಿ ಸತ್ತು ಹೋಗ್ತೀಯ. ಇದೇ ಮಾಂಗಲ್ಯವನ್ನು ಕಟ್ಟಿಸಿಕೊಳ್ಳುವ ಈ ಗರತಿಯ ಶಾಪಗಳೇ ನಿನಗೆ.
ಸುವರ್ಣ,
ಹಾ ಗಜೇಂದ್ರ ಕಟ್ಟು ಬಿಚ್ಚವ.
ಅಣ್ಣ, ಈ ಮಾಂಗಲ್ಯವನ್ನು ಬಿಸಾಕೋದಕ್ಕೆ ನಾನು ತೆಗೆದುಕೊಂಡಿಲ್ಲ ಅಣ್ಣ. ಈ ಮಾಂಗಲ್ಯವನ್ನು ಕಟ್ಟಿಸಿಕೊಂಡು ಈ ಸಮಾಜದಲ್ಲಿ ಗರತಿಯಾಗಿ ಮೆಚ್ಚಿ ಬಾಳ್ತೀನಿ. ಗಜೇಂದ್ರ, ಬಾ ಗಜೇಂದ್ರ, ಬೀಸುವ ಬಿರುಗಾಳಿಯಂತೆ ಬಾ, ಸುಡುವ ಸೂರ್ಯನಂತೆ ಸಿಡಿದೆದ್ದು ಬಾ. ಅವರು ಕಟ್ಟಿದ ಹಗ್ಗವನ್ನು ಬಿಚ್ಚಾಕಿ ನನ್ನ ಕಾಲಿಗೆ ಮಾಂಗಲ್ಯವನ್ನು.
ಕಟ್ಟು ಬಾ. ಬಾ ಗಜೇಂದ್ರ, ಬಾ.
ಜೈ ಬಜರಂಗಿ. ಮುಂದೆ ಬರಬೇಡ ಮಗನೇ, ಮುಂದೆ ಬಂದಿದ್ದ ತಡವಾದ್ರೆ ಆಯ್ಕೆ ಮುಗಿದ ನಾನಿಲ್ಲ ಕೊಂಡು. ಮಗನೇ ಗೌಡ, ನಿನ್ನ ತಂಗಿ ಮಾಂಗಲ್ಯ ಕಟ್ಟಿದ್ದು ಆಯ್ತು, ಮಾಂಗಲ್ಯ ಬಗ್ಗೆ ಕೊಟ್ಟಿದ್ದು ಆಯ್ತು. ನೀನು ಏನು ಮಾಡ್ತೀಯೋ ಮಾಡ್ಕೋ. ನಾನು ಬಿಟ್ಟು ಮಗನೇ. ಏ ನೀಚ ಕುಲದಲ್ಲಿ ಜನ್ಮ ತಾಳಿದ ನಂಜೇಗೌಡ, ಇಲ್ಲಿವರೆಗೆ ಮಾತ್ರ ಮಗನ ನಿನ್ನ ಹವ, ಇನ್ಮೇಲೆ ನನ್ನ ಹವ.
ದಣಿ, ಅವರನ್ನು ಸುಮ್ಮನೆ ಬಿಟ್ಟಿದ್ದೇನೆ, ತಪ್ಪಾಯ್ತು. ನೀವು ನನಗೆ ಆರ್ಡರ್ ಮಾಡಿದ್ದರೆ ಅವರನ್ನು ಇಲ್ಲೇ ಮರ್ಡರ್ ಮಾಡಿ ಬಿಸಾಕುತ್ತಿದ್ದೆ.
ಸಮಾಧಾನ ತೆಗೆದುಕೋ ಮಾರಿಗುಡಿ, ಸಮಾಧಾನ ತೆಗೆದುಕೋ. ಈ ಸಿಂಹದ ಮುಂದೆ ಸಮರ ಸಾಧಿಸಿ ಸೇಡು ತೀರಿಸಿಕೊಳ್ಳಲು ಬಂದರೆ ಅವನೇನು ಸುಮ್ಮನಿರುತ್ತೇನೆ ಎಂದು ತಿಳಿದುಕೊಳ್ಳಬೇಡ. ಅವನಿಗೊಂದು ಗತಿ ನಾ ತೋರಿಸದಿದ್ದರೆ ನನ್ನ ಹೆಸರು ನರವ್ಯಾಘ್ರ ವಂಶದಲ್ಲಿ ಹುಟ್ಟಿದ ನಂಜೇಗೌಡನೇ ಅಲ್ಲ.
ಯಾಕ್ರಿ ಅಪ್ಪ, ನಿಮ್ಗೆ ಹೆಂಗ್ ತಿಳಿಯತ್ತೆ ಹಂಗ್ ಮಾಡ್ರಿ. ನೀವ್ ಹೇಳ್ತೀರಲ್ಲ ಆ ಕೆಲಸ ಮುಗಿಸ್ಕೊಂಡ್ ಬರ್ತೇನೆ.
ಗೌಡ್ರೆ ಬನ್ನಿ, ನಾವಿಬ್ರು ಇನ್ನು ಹೊಸ ಜೀವನವನ್ನು ನಡೆಸೋಣ.
ಬೆಂಕಿ ಹತ್ತು, ಬೆಂಕಿ ಹತ್ತು ನಿನ್ನ ಹೊಸ ಜೀವನಕ್ಕೆ. ನಿನ್ನ ಆಸ್ತಿಗೆ ಆಸೆ ಮಾಡಿ ನನ್ನ ಆಸ್ತಿ ಕೂಡ ನನ್ನ ತಂಗಿಯೊಂದಿಗೆ ಹೊರಟು ಹೋಯಿತು. ಅಂದ ಮೇಲೆ ನಿನ್ನ ದೋಸ್ತಿ ನನಗೆ ಬೇಕಾಗಿಲ್ಲ, ಹೊರಟು ಹೋಗು ಇಲ್ಲಿಂದ.
ಗೌಡ್ರೆ, ಏನು ಅಂತ ಮಾತಾಡ್ತಾ ಇದ್ರ ನೀವು? ನಿಮ್ಮನ್ನು ನಂಬಿ ಬಂದ ಹೆಣ್ಣು ನಾನು, ನಿಮ್ಮೊಂದಿಗೆ ಸಂಸಾರ ನಡೆಸಬೇಕೆಂದು ನಂಬಿ ಬಂದಿರುವಳು ನಾನು.
ಬೆಂಕಿ ಹಚ್ಚು ನಿನ್ನ ನಂಬಿಕೆಗೆ. ಎಂದು ನಿನ್ನ ಗಂಡನನ್ನು ಬಿಟ್ಟು ನನ್ನೊಂದಿಗೆ ಓಡಿ ಬಂದಿರುವೆಯಲ್ಲ, ನಾಳೆ ನನ್ನನ್ನು ಬಿಟ್ಟು ಮತ್ತೊಬ್ಬ ಮಿಂಡನ ಜೊತೆಗೆ ಓಡಿ ಹೋಗುವ ಹಾಗಿರುವ ಹೆಣ್ಣು ನೀನು. ಅಂದ ಮೇಲೆ ನಿನಗೆ ಈ ಮನೆಯಲ್ಲಿ ಸ್ಥಾನವಿಲ್ಲ, ಹೊರಟು ಹೋಗು ಇಲ್ಲಿಂದ.
ಬೇಡ ಗೌಡ್ರೆ, ಅಯ್ಯೋ ದೇವರೇ, ನಾನೆಂತ ತಪ್ಪು ಮಾಡಿಬಿಟ್ಟೆ. ದೇವರಂತ ಗಂಡನಿಗೆ ಮೋಸ ಮಾಡಿ ನೀತಿಗೆಟ್ಟ ಹೆಣ್ಣಾಗ್ಬಿಟ್ನಲ್ಲ ಈ ಸಮಾಜದಲ್ಲಿ. ಇಲ್ಲ ಗೌಡ್ರೆ, ನಿಮ್ಗೆ ತಮ್ಮಯ್ಯ ಅಂತೀನಿ, ನನ್ನನ್ನು ಮಾತ್ರ ಈ ಮನೆ ಬಿಟ್ಟು ಹೊರ ಹಾಕ್ಬೇಡಿ.
ಹಾದಿ ನಿಂತ ನಿನ್ನಂತ ಮಾನಗೆಟ್ಟವಳಿಗೆ ಈ ಮನೆಯಲ್ಲಿ ಸ್ಥಾನವಿಲ್ಲ. ಹೊರಟು ಹೋಗು ಇಲ್ಲಿಂದ.
ನನ್ನನ್ನು ಮಾತ್ರ ಈ ಮನೆ ಬಿಟ್ಟು ಹೊರ ಹಾಕ್ಬೇಡಿ ಗೌಡ್ರೆ. ನಿಮ್ ತಮ್ಮಯ್ಯ ಅಂತೀನಿ. ನೀವು ಹೋಗೋದ್ರೆ ನಾನು ಎಲ್ಲಿಗಂತ ಹೋಗ್ಬೇಕು, ಏನಂತ ಮಾಡ್ಬೇಕು?
ಹೋಗು ಹೆಣ್ಣೆ, ಹೋಗು. ಹೋಗು ಹೆಣ್ಣೆ, ಹೋಗು. ನಿನಗೆ ಹೇಗೆ ತಿಳಿಯಬೇಕು ಈ ಹೋಗು ಹೆಣ್ಣೆ, ಹೋಗು. ನಿನಗೆ ಹೇಗೆ ತಿಳಿಯಬೇಕು ಈ ಗೌಡನ ಕುತಂತ್ರ? ಹೇಗಾದರೂ ಮಾಡಿ ನನ್ನ ತಂಗಿಯನ್ನು ಕರೆತಂದು ನನ್ನ ಸರ್ವ ಆಸ್ತಿಯನ್ನು ನಾನು ದಕ್ಕಿಸಿಕೊಳ್ಳದಿದ್ದರೆ ನನ್ನ ಹೆಸರು ವ್ಯಾಘ್ರ ನಂಜೇಗೌಡನೇ ಅಲ್ಲ.